ಶಿರಸಿಂಗಿಯಿಂದ ಬಾದಾಮಿಯ ಬನಶಂಕರಿ ದೇವಸ್ಥಾನದ ಕ್ಷೇತ್ರದ ಕಡೆಗೆ ಅಜ್ಜನವರ ಪ್ರಯಾಣ ಸಾಗ್ತದೆ. ದಾರಿಯಲ್ಲಿ ಹೋಗುವಾಗ ಅಲ್ಲಿ ಒಂದು ಆಟ ನಡೆದಿರ್ತದೆ. ಏನು ಆಟ? ಹಾವಾಡಿಗರ ಆಟ. ಜಲ್ದಿ ಬಾ ಅಂದ್ರೂ ಬರಲ್ಲ. ಇವತ್ತು ಬೆಳಗ 3 ತನಕ ಹೇಳ್ತೇನೆ ಅಂತ ಹೇಳ್ರಿ ಪುರಾಣಂದ್ರೆ ಸೀದಾತ್ರಿ ಹೇಳ್ಯಾರ ಅಜ್ಜವ್ರು, ಬೆಳಗ ತಕ ಹೊಡೀರಿ ಇವತ್ತು ಅಂತ ಹೇಳ್ಯಾರ. ಪ್ರಸಾದ ಮಾಡ್ಲಕ್ಕ ರೇಷನ್ ತರ್ಲಕ್ಕ ಗುಲ್ಬರ್ಗಕ್ಕೆ ಹೋಗ್ಯಾರಂತ. ಈಗ ಕೂಡ್ರಿ ಪಟ್ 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 ಭಾಳ ಚಂದ ಚಂದ ಕತೆ ಅದಾವ ಇವತ್ತು. ಅಲ್ಲಿ ಹಾವಾಡಿಗರ ಆಟ ನಡೆದಿರ್ತದೆ. ಕೆಲವೊಂದು ಹಾವುಗಳನ್ನು ತೆಗೆದುಕೊಂಡು ಹಾವಾಡಿಗ ಆಟ ಆಡ್ತಿರ್ತಾನೆ. ಏ ಹಾವು ನೋಡ್ರಿ, ಇದು ಭಾಳ ಚಲೋ ಚಲೋ ಹಾವ, ಇದು ಭಾಳ ಬೆರಿಕೆ ಹಾವ, ಇದು ಹಾವು ಕಡಿದ್ರೆ ಏನೂ ಆಗಂಗಿಲ್ಲ. ಹಾವಾಡಿಗರ ಭಾಷೆ ಇದು. ಸಗರದಾಗ ಸಿಕ್ಕದ, ರಸ್ತಾಪುರ ಸಿಕ್ಕದ, ಇದು ಶಾಣಮ್ಮನ ಮಠದಾಗ ಸಿಕ್ಕದ, ಇದು ಹಾವು ಕಟ್ಟಿದ್ರೆ ಏನಾಗಂಗಿಲ್ಲ ಸುಮ್ಮನೆ ಹೇಳ್ತಿರ್ತಾರಪ್ಪ. ಆಟ ನಡೆದಿತ್ತು ಭಾಳ ಚಂದ. ಕೊಳ್ಳಗೊಂದು ಹಾವು ಹಾಕೊಂಡಾನ, ಟೊಂಕಕ್ಕೊಂದು ಹಾವು ಸುತ್ತಕೊಂಡಾನ, ಆಟ ಆಡಿಸ್ಲಕತ್ತೇನ ಹಾವಿನ ಆಟ. ಹಾವಾಡಿಗರ ಆಟವನ್ನು ನೋಡ್ಲಿಕ್ಕೆ ಜನ ಎಲ್ಲ ಸೇರ್ಯಾರ. ಅಲ್ಲಿ ನಮ್ಮ ನಾಗಲಿಂಗ ಅಜ್ಜ ಬರ್ತಾನ. ಅಲ್ಲಿ ನಿಂತು ನೋಡಿದಂಥ ಪುಂಗಿ ಉತ್ತಿರ್ತಾನ, ಹಾವೆಲ್ಲ ಆಡ್ತಿರ್ತಾವ. ಅಕ್ಕ ಮಹಾದೇವಿ ಒಂದು ಮಚ್ಚನ ಹೇಳ್ತಾಳ, ಕೊಳಲ ಧ್ವನಿಗೆ ಘಟಸರ್ಪ ತಲೆದೂಗಿದಡೇನು ಒಳಗಿನ ವಿಷ ಹೋಗದನ್ನಕ್ಕ. ಈಗ ರಾತ್ರಿ ಮಕ್ಕೊಂಡಿರ್ತೀರಿ ನೀವು, ಮಕ್ಕೋತ್ರಿಲ್ಲ ರಾತ್ರಿ ಎಲ್ಲರೂ? ಹಾಂ, ರಾತ್ರಿ ಮಕ್ಕೊಂಡ ಮೇಲೆ ಮುಂಜಾನೆ ಹಿಂಗೆ ಬಾಗಿಲು ತೆಗಿಬೇಕು, ನಿಮ್ಮ ಮನೆ ಬಾಗಿಲ, ತಲಬಾಗಿಲ ಬಾಗಿಲು ಹಿಂಗೆ ತೆಗೀರಿ. ತೆಗೆದ ಮೇಲೆ ಬಾಗಿಲು ಮುಂದೊಂದು ಚಂದೊಂದು ಬಿಳಿ ಆಕಳ ನಿಂತಿರ್ಬೇಕು. ಅಕಸ್ಮಾತ್ ಒಂದು ಆಕಳ ಬಂದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತದ, ಇಪ್ಪ ನಮ್ಮ ಮನೆ ಮುಂದೆ ಇವತ್ತು ಎದ್ದುಗಳನ್ನೇ ಆಕಳ ನೋಡಿನಪ್ಪ, ನಮ್ಮ ಮನೆ ನನ್ನ ದೈವ ಭಾಳ ಚಲೋ. ಅದಕ್ಕೊಂದಿಷ್ಟು ಕುಂಕುಮ ಹಚ್ಚಿ ರೊಟ್ಟಿ ಇಟ್ಟು ಅಕ್ಕಿ ಇಟ್ಟು ಗಂಗೆ ಬಂದಳು ಗೌರಿ ಬಂದಳು ತುಂಗೆ ಆರತಿ ಮಾಡ್ತೀವಿ ಆಕಳಿಗೆ.
ಬಾಗಿಲು ತೆಗೆದ ತಕ್ಷಣ ಒಂದು ಆಕಳ ಬಂದು ನಿಂತ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತದ. ಅದ್ರಂಗೆ ನೀವು ಬಾಗಿಲು ಹಿಂಗೆ ತೆಗೆದ್ರೆ ಒಂದು ಹಾವು ನಿಂತಿರ್ಬೇಕು. ಒಂದು ಹಾವು ನಿಂತಿದ್ರೆ ಏನಂತೀರಿ ನೀವು? ಅಕಸ್ಮಾತ್ ಒಂದು ಹಾವು ನಿಂತ್ರೆ ಹಾವು ಕುಂಕುಮ ಹಚ್ಚಿ ಆರತಿ ಮಾಡ್ತೀರಿ? ಯಾರನ್ನ ಮಾಡಿರೇನು? ಮಾಡ್ರಿ ನೋಡಮ್ ಗೊತ್ತಾತು. ಭಾಳ ಚಂದ ಬಾ. ಹಾವು ಬಂದು ನಿಂತ್ರ ಚೀರ್ತೀವಿ, ಒದರ್ತೀವಿ, ಮಂದಿನ ಕರಿತೀವಿ, ಹೊಡಿ ಬರ್ರಿ ಹಾವು ಬಂದದಂತ. ಆಕಳ ಬಂದು ನಿಂತ್ರ ಪೂಜೆ ಮಾಡ್ತೀವಿ. ಅದಕ್ಕೆ ಕವಿ ಹೇಳ್ತಾನ, ಮನೆಯ ಬಾಗಿಲಿಗೆ ಬಂದು ನಿಂತ ಘಟಸರ್ಪವನ್ನು ಹೊಡೆಯುವ ತೆರದಿ, ಮನೆಯ ಬಾಗಿಲ ಮುಂದೆ ನಿಂತ ಘಟಸರ್ಪವನ್ನು ಹೊಡೆಯುವ ತೆರದಿ ಮನದ ಬಾಗಿಲಿಗೆ ಬರುವ ಕಾಮಕ್ರೋಧಗಳನ್ನು ಹೊಡೆಯಿರಿ ಅಂತ. ಮನೆ ಮುಂದೆ ನಿಂತ ಹಾವಿಗೆ ಹೆಂಗೆ ಹೊಡಿತೀವಿ, ಈ ಮನಸ್ಸಿನ ಬಾಗಿಲಿಗೆ ಬರ್ಲಕತ್ತದ ಹಾವು. ಯಾವುದು? ಕಾಮ. ಇವು ಅದಕ್ಕಿಂತ ಡೇಂಜರ್ ಹಾವುಗಳು ಇವು. ನಿಮಗೆಲ್ಲ ಒಂದು ವೈಜ್ಞಾನಿಕ ವಿಚಾರ ಹೇಳ್ತೀನಿ ರೀ. ಇಲ್ಲಿ ಸಾಲಿ ಹುಡುಗರು ಹುಡುಗಿಯರು ಭಾಳ ಮಂದಿ ಯಾರ ಗೊತ್ತಿರ್ಬೇಕು, ಈ ತಾಯಂದ್ರಿಗೂ ಗೊತ್ತಿರ್ಬೇಕು. ಹಾವು ಮತ್ತು ಚೇಳು ಇವೆರಡರ ಬಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಭಾಳ ಮಜಾ ಅದ. ಅದು ವಿಷ, ಇದು ವಿಷ. ಇನ್ನೊಂದು ವಿಚಾರ ಗೊತ್ತಿದ್ದಿಲ್ಲ, ಹಾವಿನ ವಿಷ 1 ಲೀಟ್ರಿಗೆ 47 ಲಕ್ಷ. 1 ಲೀಟ್ರ್ ಹಾವಿನ ವಿಷಕ್ಕೆ 47 ಲಕ್ಷ. 47 ಲಕ್ಷ ರೂಪಾಯಿಗೆ 1 ಲೀಟ್ರ್ ಅಂತ. ಮತ್ತು ಅಷ್ಟು ಸರಳ ಸಿಗಲ್ಲ. ಚೇಳಿನ ವಿಷ 68 ಲಕ್ಷ 1 ಲೀಟ್ರಕ್ಕೆ. ಹಾವಿನ ಬಲ್ಲಿ ಒಂದು ತತ್ವ ಏನದ ಗೊತ್ತಾ? ಗರ್ಭಿಣಿಯಾದ ಮೇಲೆ ಹಾವು ತನ್ನ ತತ್ತಿ ಇಟ್ಕೊಂತ ಹೋತದಂತ. ಒಂದು ಸಲಕ್ಕೆ 1000 ತತ್ತಿ ಇಡುತ್ತದೆ. ಒಂದು ಸಲ ಒಂದು ಹಾವು ಗರ್ಭ ಧರಿಸ್ತಂದ್ರ ತತ್ತಿ ಇಟ್ಕೊಂತ ಹೋತದ. 1 2 3 4 ಸಾವಿರ ತತ್ತಿ ಇಡತಕ್ಕ ಇಟ್ಕೊಂತ ಹೋತದ. ಯಾವಾಗ ತತ್ತಿ ಇಡೋದು ಮುಗಿತದ, 1000 ತತ್ತಿ, ತತ್ತಿ ಇಟ್ಟ ತಕ್ಷಣ ಎಲ್ಲ ಮುಗಿದ ತಕ್ಷಣ ಹಾವಿಗೆ ಹಸುವಾತದಂತ. ಇದು ವೈಜ್ಞಾನಿಕ ವಿಚಾರ, ಸೈನ್ಸ್ ಇದು. ತತ್ತಿ ಇಟ್ಕೊಂತ ಹೋಗ್ತದ, 1000 ತತ್ತಿ ಆದ ತಕ್ಷಣ ಹಾವಿಗೆ ಹಸುವಾಗ್ತದಂತ, ಹುಡುಕ್ಯಾಡ್ತದಂತ, ತಿನ್ಲಕ್ಕೆ ಏನು ಇರಂಗಿಲ್ಲಂತ, ತನ್ನ ತತ್ತಿ ತಾನೇ ತಿನ್ಕೋತ ಬರ್ತದಂತ. ತನ್ನ ತತ್ತಿ ಏನು 1000 ತತ್ತಿ ಇಟ್ಟಿರ್ತದ, ಎಲ್ಲ ತತ್ತಿ ತಿನ್ಕೋತ ತಿನ್ಕೋತ ಬರ್ತದಂತ. ಬಾಲ ಹಿಂಗೆ ಅಳ್ಳಾಡಿಸ್ತೋಗಿ ಏನು ಹಾವು ಎಡಕ ಬಲಕ ಸರಿದಿರ್ತಾವ ತತ್ತಿ, ಅವು ಮಾತ್ರ ಹಾವು ಆತಾವ. ಮತ್ತು 1000ಕ್ಕೆ 1000 ಹಾವಾದ್ರ ಗತಿ ಏನಿತ್ತು? ಸುಮ್ಮ ವಿಚಾರ ಮಾಡ್ರಿ. ನಿಮ್ಮ ಬಗಲಾಗೆಲ್ಲ ಬರೀ ಹಾವೇ ಇರ್ತದೆ 8 9. ನನ್ನ ಬಗಲಾಗ ಒಂದು 20 ಇರ್ತದ ಹಾವು.
ಸಾವಿರಕ್ಕೆ ಸಾವಿರ ಹಾವು ತತ್ತಿ ತನ್ನ ತತ್ತಿ ತಾನೇ ತಿನ್ಕೊಂಡ್ ಬರ್ತದಂತ, ಒಂದೋ ಎರಡೋ ಕಡೆಗೆ ಬಿದ್ದು ಅಷ್ಟೇ ಹಾವು ಆತವಂತ. ಹಾವಿಗೆ ಹಸುವಾದ್ರೆ ತನ್ನ ತತ್ತಿಯನ್ನು ತಿಂದು ತಾನೇ ಹೊಟ್ಟೆ ತುಂಬಿಸ್ಕೋತದ. ಇದು ಹಾವಿನ ವಿಚಾರ. ಇನ್ನು ಚೇಳಿಂದ ಬೇರೆ ಅದು. ಒಂದು ಚೇಳು ಗರ್ಭಿಣಿ ಆಯ್ತಂದ್ರ ಒಂದು 100 ತತ್ತಿ ಇಡ್ತದಂತ. ಒಂದು ಸಲಕ್ಕೆ 100 ತತ್ತಿ ಇಡ್ತದಂತ. 100 ತತ್ತಿ ಆಗಟ್ಟಿಗೆ ಹಾವು ಆ ಚೇಳು ಸಾಯ್ತದ. ಚೇಳಿಗೆ ಬಸಿರಾಯಿತೆ ಕಡೆ, ಬಾಳಿಗೆ ಫಲವಾಯಿತೆ ಕಡೆ, ಮಾಡುವ ಭಕ್ತನ ಮನಹೀನವಾದರೆ ಅದೇ ಕಡೆ ನೋಡ. ಹಾವಿಗೆ ಹಸುವಾದ್ರ ತನ್ನ ತತ್ತಿ ತಾನೇ ತಿಂದು ಹೊಟ್ಟೆ ತುಂಬಿಸ್ಕೊತದ. ಚೇಳು ಏನ್ ಮಾಡ್ತಾನೆ, ತತ್ತಿ 100 ಮರಿ ಇಡ್ತದಲ್ಲ, ಮರಿ ಇಟ್ಟ ತಕ್ಷಣನೇ ಸಾವು ಬರ್ತಂತ, ಸಾಯ್ತದಂತ. ಅವಾಗ ಅವು ಏನ್ ಚೇಳಿನ ಮರಿ ಇರ್ತಲ್ಲ, ಅವಕ್ಕೆ ಹಸುವಾತದಂತ. ಅವು ಏನ್ ತಿನ್ಬೇಕಂತ ಗೊತ್ತಂಗಲ್ಲಂತ ತನ್ನ ತಾಯಿನೇ ತಿಂತವಂತವು. ಚೇಳಿನ ಮರಿಗಳು ತನ್ನ ತಾಯಿಯ ಸತ್ತಂತ ತಾಯಿಯನ್ನ ತಿಂದು ಬದುಕ್ತವಂತ, ಹಾವು ತನ್ನ ಮರಿಗಳನ್ನ ತಿಂದು ತಾ ಬದುಕ್ತದಂತ. ಮತ್ತು ನಾವು ನಮಗೆ ಯಾವುದು ಸಾಲವಲ್ದು. ತಿಪ್ಪೆಯಾಗಿ ಬಿದ್ದದ್ದನು ಸಾಲವಲ್ದು, ಗುಡಿಯದು ಸಾಲವಲ್ದು, ಮಠದಂದು ಸಾಲವಲ್ದು, ಹೆಂಡತಿದು ಸಾಲವಲ್ದು, ಮಕ್ಕಳದು ಸಾಲವಲ್ದು, ಯಾವುದೂ ಸಾಲವಲ್ದು. ಏನು ಮೋಸ ಮಾಡಿ ತಿಂದ್ರೂ ಇನ್ನೂ ಬೇಕು. ಈ ಒಬ್ಬ ಹೆಣ್ಮಗಳ ಬಲ್ಲಿ 60,000 ಸೀರೆವಂತ, 60,000 ಸೀರೆವಂತ, ಒಂದೊಂದು ಸೀರೆ 10-10 ಸಾವಿರ ರೂಪಾಯಿ ಕೊಂದ್ರು ಅಂತ 60,000 ಸೀರೆವಂತ. ಅದಕ್ಕೆ ಅಪ್ಪವ್ರಿಗೆ ಹೇಳಿ ಪುರಾಣ ಮುಗಿದ್ಮೇಲೆ ಒಂದು ಲಾರಿ ಮುಗಿಸ್ರು ಹೋಗಮ್ ತರ್ಲಕ್ಕಂತ, ಸಾಗರ ಮಂದಿನ ಕರ್ಕೊಂಡು. ಆಕೆ ಸತ್ತಾಳ್ರಿ, ಸೀರೆ ಮನೆಗೆ ಬಿದ್ದವು. 60,000 ಸೀರೆ ಅಂದ್ರೆ ನಿಮ್ಮ ಊರಾಗ ಭಾಳ ಅಂದ್ರೆ ಒಂದು 2,000 ಮಂದಿ ಹೆಣ್ಮಕ್ಳು ಇರ್ಬೇಕು. ಅಪ್ಪವರು ಬಸ್ ಚಾರ್ಜ್ ಕೊಡ್ತೀವಿ ಅಂದ್ರೆ ಎಲ್ಲರೂ ಹೋಗಮ್, ನಿಮ್ಗೆ ಎಂತ ಬೇಕಂತ ಸೀರೆ ತರಮು. ಆಕೆ ಸತ್ತಾಳಕಿ, ಆಕಿನ ಹೆಸರು ಹೇಳಂಗಿಲ್ಲ, ನಿಮ್ಗೆ ಗೊತ್ತಾಗ್ತದ. 60,000 ಸೀರೆ ಇದ್ರೂ ಉಟ್ಕೊಳ್ಳೋದು ಒಂದೇ ಸೀರೆ. 10 ಅಂತಸ್ತಿನ ಮನೆ ಕಟ್ಟಿಸಿದ್ರು ಇರೋದು ಒಂದೇ ಕೋಲ್ಯಾಗ, ಒಂದೇ ಕೋಲಿ ಇದ್ರೂ ಮಲಗೋದು ಒಂದು ಮಂಚದ ಮೇಲೆ, ಒಂದೇ ಮಂಚ ಇದ್ರೂ ಒಂದು ಮೂಲೆಯಾಗ. ಹಿಂದೆ ನನಗೆ ನಮ್ಮ ತಾಯಿ ನಮಗೆ ಭಾಳ ಕಷ್ಟದ ಕಾಲ, ನಮ್ಮ ತಂದೆಯವರಿದ್ದಾಗ ಭಾರಿ ಕಷ್ಟದ ಕಾಲ, ಭಾಳ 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 ಪರಿಸ್ಥಿತಿ ಗಂಭೀರ. ಒಂದು ಕಾಲಕ್ಕೆ ಒಂದು 30-35 ವರ್ಷದಿಂದ್ರಿ. ನಾನು ಶಾಲೆಗೆ ಹೋಗಾಗ, ನಾ ಶಾಲೆಗೆ ಹೋಗ್ತಿದ್ದೆ 7ನೇ 8ನೇ ತರಗತಿ ಹೋದಾಗ ನಮ್ಮ ಅವ್ಗೆ ನಾ ಒಂದು ಮಾತು ಹೇಳಿದೆ. ನಮ್ಮ ಅವ್ಗೆ ಈಗ 97 ವರ್ಷ ಅವ್ರಿ, 97 ನಾವು ಸದ್ದು. ನಮ್ಮ ತಾಯಿಗೊಂದು ಮಾತು ಹೇಳಿದೆ, ಅಳ್ಕೋತ್ ಕುಂತಿದ್ದು, ಯಾಕೆ ಅಳ್ತಿ ಅಂತ ಕೇಳಿದ್ಲು. ಏನಿಲ್ಲ, ನನಗೆ ಅನ್ನ ಉಣಂಗಾಗ್ಯದ, ನನಗೆ ಅನ್ನ ಮಾಡು, ನೀ ಅನ್ನ ಮಾಡುವಲ್ಲಿ ಅಂದ್ರೆ ಅನ್ನ ಮಾಡ್ಲಿಕ್ಕೆ ಅಕ್ಕಿ ಇರ್ತಿರ್ಲಿಲ್ಲ, ಅಕ್ಕಿ ಇರ್ತಿರ್ಲಿಲ್ಲ. ಅನ್ನ ಮಾಡು, ಬರೇ ಬಕ್ರಿ ರೊಟ್ಟಿ ಮಾಡ್ತೀನಿ, ಬರೇ ರೊಟ್ಟಿ ಮಾಡ್ತೀನಿ, ಅನ್ನ ನನಗೆ ಅನ್ನ ಉಣಂಗಾಗ್ಯದ. ನಮ್ಮ ತಾಯಿ ಒಂದು ಮಾತು ಹೇಳಿದ್ಲು, ನಿನಗೆ ಅನ್ನ ಉಣಿಸ್ತೀನಪ್ಪ, ನಿಮ್ಮ ಅಪ್ಪವರು ಹಳ್ಳಿಯಾಗ ಹೋಗ್ಯಾರ ಭಕ್ತರ ಮನೆಗೆ ರೊಕ್ಕ ತರ್ಲಕ್ಕ, ಭಕ್ತರ ಮನೆಗೆ ದುಡ್ಡು ತರ್ಲಕ್ಕೆ ಹೋಗ್ಯಾರ, ಅವ್ರು ದುಡ್ಡು ತಂದ್ಮೇಲೆ ಒಂದು ಪಾವು ಕೆಜಿ ಅಕ್ಕಿ ತಂದ್ರೆ ನಿನಗೆ ಅನ್ನ ಉಣಿಸ್ತೀನಪ್ಪ, ಅಳಬಾಡ ಮಗ ಅಂತ ಕಣ್ಣೀರು ಹೊರಸ್ತಿದ್ಲು. ಇದು ನಿಜವಾಗಿ ದೇವ್ರ ಮುಂದೆ ಕುಂತ ಹೇಳಕತ್ತೀನಿ. ಒಂದು ಪಾವು ಕೆಜಿ ಅಕ್ಕಿ ಇರ್ತಿರ್ಲಿಲ್ಲ ಅನ್ನ ಮಾಡ್ಲಿಕ್ಕೆ. ಅನ್ನ ಉಣ್ಬೇಕಂತ ಆಸೆ ಇತ್ತು, ಅನ್ನ ಮಾಡ್ಲಿಕ್ಕೆ ಅಕ್ಕಿ ಇಲ್ಲ. ಇವತ್ತ ಮಠದಾಗ 15 ಕ್ವಿಂಟಲ್ ಅಕ್ಕಿ ಅವು, ಆದ್ರೆ ಡಾಕ್ಟರ್ ಅನ್ನ ಉಣಬೇಡ ಅಂದಾರ. ಹೌದಿಲ್ಲ ಅಜ್ಜರ್, ಎಷ್ಟು ಮಜಾ ಅದು. ಅಜ್ಜವ್ರ ಮಠದಾಗ ನಾನು ನೋಡ್ತೀನಿ ಅಕ್ಕಿ ಒಟ್ಟ್ಯಾರ, ಅದು ಅವ್ರದಲ್ಲದು, ನೀವು ಕೊಟ್ಟು ಭಿಕ್ಷ, ನೀವು ಕೊಟ್ಟು ಜೋಳಿಗೆ ಮಠದಾಗ ಒಂದು 20 ಕ್ವಿಂಟಲ್ ಅಕ್ಕಿ ಅದ. ಅವ್ರಿಗೆ ಗೊತ್ತಿಲ್ಲದಾಗ ಒಂದು ಕ್ವಿಂಟಲ್ ತೊಗೊಂಡ್ರು ಗೊತ್ತಾಗ. ಇವತ್ತು ನಮ್ಮ ಮಠದಾಗ ಒಂದು 10 ಕ್ವಿಂಟಲ್ ಅಕ್ಕಿ ಅವ, ಡಾಕ್ಟರ್ ಅನ್ನ ಉಣಬೇಡ ಶುಗರ್ ಬರ್ತಾ ಅಂತ ಹೇಳ್ಯಾರ. ಅನ್ನ ಉಣಂಗಿತ್ತು, ಅಕ್ಕಿ ಇರಲಿಲ್ಲ, ಅಕ್ಕಿ ಅದ, ಅನ್ನ ಉಣಕ್ಕೆ ಭಾಗ್ಯ ಇಲ್ಲ, ಭೋಗ ಇಲ್ಲ. ಅದಕ್ಕೆ ನಿಮ್ಮ ಮನೆಯೊಳಗೆ ಒಂದು ತುತ್ತು ಅನ್ನ ಇದ್ರೆ ದಯವಿಟ್ಟು ಒಂದು ರೊಟ್ಟಿ ಇದ್ರೆ ಒಬ್ಬರೇ ತಿನ್ನಬೇಡ್ರಿ, ಒಬ್ರಿಗೆ ಹಂಚಿ ತಿನ್ರಿ ನೀವು. ಎಷ್ಟು ನೀವು ಕೊಡ್ತೀರ ಅದ್ರ 100 ಪಟ್ಟಾಗಿ ಕರಿಬಸವ ಕೊಡ್ತಾನ. ಇಲ್ಲಿ ಹಾವು ಆಟ ನಡೆದದ, ಹಾವಿನ ಆಟ ನಡೆದದ. ಬಡಬಡ ಬಂದಂತೆ, ಏನಾಡ್ತೇವ ಹಾವಿನ ಆಟ? ಆ ಒಳಗಿನ ಹಲ್ಲು ತೆಗೆದು, ಹಾವಿನ ಹಲ್ಲು ತೆಗೆದು ಆಟ ಹಿಂಗೆ ಆಡಬಾರ್ದು. ನನ್ನ ಬಳಿ ಹಾವ ಅವ ತೆಗಿತಿ ನೋಡಂದ್ರಂತ. ನಿನ್ನ ಹಾವಿನ ಹಲ್ಲು ಕಿತ್ತಿ ಆಟ ಆಡ್ತಿ, ನಾ ಹಲ್ಲಿದ್ದ ಹಾವಿನ ಸಂಗಟ ಆಟ ಆಡ್ತೀನಿ ಬಾ ಅಂದ್ರಂತ. ಹಿಂಗೆ ಮ್ಯಾಲಿನ ರುಂಬಾಲ ತೆಗೆದ್ರೆ 4 ಹಾವಿದ್ದು ಅಂತ ನಾಗಲಿಂಗಜ್ಜನ್ ತಲೆ ಮೇಲೆ ಬೊಸ್ ಅಂತ ಹೊರಗೆ ಬಂದು ಅಂತ ಅಲ್ಲಿ ನಿಂತು ಮಂದಿ ಪೈ ಅಂತ ಓಡಕ್ಕೆ ಶುರು ಮಾಡುದು. ಹಲ್ಲು ಕಿತ್ತಿದ ಹಾವಿನ ಮುಂದೆ ಚಂದ ಕುಂತಾರ. ಏ ನಿಂದ್ರಿ, ಯಾರನ್ನ ಹೋದ್ರಂದ್ರೆ ಇವು ಹಾವು ನಿಮ್ಮ ಮನೆಗೆ ಬರ್ತಾವ ಅಂದ್ರು ಅಂತ. ಯಾರನ್ನ ಒಬ್ಬರನ್ನ ಹೋದ್ರಿ ಅಂದ್ರು ನೋಡ್ರಿ, ಎಷ್ಟು ಚಂದ ಆಟ. ನನಗೆ ಆಟ ಅಂದ ತಕ್ಷಣ ಒಂದು ನೆನಪು ಬರ್ತದ. ಮೊದಲಿನ ಕಾಲದಾಗ ಹೆಣ್ಮಕ್ಳು ಆಟ ಆಡ್ತಿದ್ರಿ ಅಜ್ಜರ. ನನಗೆ 58 ವರ್ಷ ಅವ್ರಿಗೆ. ನನ್ನ ವಯಸ್ಸಿನವ್ರು ಯಾರನ್ನ ಇರ್ಬೇಕಲ್ಲ ಇಲ್ಲಿ ಹೆಣ್ಮಕ್ಳು, ಗಣಸು ಮಕ್ಕಳು. ಹೆಣ್ಮಕ್ಳಿಗೆ ನೆನಪು ಮಾಡಿಕೊಡ್ಲಿ ಆಟ ಅದು.
ನೆನಪು ಮಾಡ್ತೀನಿ ರೀ ಅಷ್ಟೇ. ನಮ್ಮ ಅಕ್ಕರು ಆಡ್ತಿದ್ರು, ನಮ್ಮ ಅಕ್ಕ ತಂಗಿದರು ಎಷ್ಟು ಚಂದ ಆಟ ಆಡ್ತಿದ್ರಿ. ಆಟನೇ ಇಲ್ಲ, ಬರೇ ಮೊಬೈಲ್ದಾಗೆ. ಮೊಬೈಲ್ದಾಗ ನೋಡೋದು, ಈ ಕಡೆ ಒಂದು ಆಸ್ಟ್ರೇಲಿಯಾ, ಈ ಕಡೆ ಇಂಡಿಯಾ, ಹಿಂಗೆ ಹೊಡಿತದ, ಬ್ಯಾಟ್ ಆಡ್ತಿದ್ದು, ಚೆಂಡು ಹೊಡಿತದೆ. ಮೊಬೈಲ್ದಾಗೆ ಆಟ ಬಂದವು ಎಲ್ಲ. ನಮ್ಮನೆ ಗೇಮ್ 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 ಅಂತ ಹುಡುಗರು. ಪಪ್ಪ ಗೇಮ್ ಹಚ್ಚಿಕೊಡು, ಮಮ್ಮಿ ಗೇಮ್ ಹಚ್ಚಿಕೊಡು ಅಂತವು. ಮೊದಲನೇ ಕಾಲದಾಗ ಹೆಣ್ಮಕ್ಳು ಆಟ ಆಡ್ತಿದ್ರು. ನನ್ನ ವಯಸ್ಸಿನ ಹೆಣ್ಮಕ್ಳು ಇದ್ರೆ ಗೊತ್ತಾತು. ಮೂರು ಕಲ್ಲು ತೊಗೊಂತಿದ್ರು, ಮೂರೇ ಕಲ್ಲು. ನೆನಪು ಬಂತನ. ತಂದಾಣಿ ಪಿಲ್ಲ ಬಂದ ನಗಲಕತ್ತಾರ ನೋಡು. ಇವ್ರೇನು ನಗಲಕತ್ತಾರ ನನ್ನ ವಯಸ್ಸಿನವ್ರು. ನೆನಪು ಬಂತು ನೋಡ್ರಿ ಅಜ್ಜರ್. ತಂದಾಣಿ ಪಿಲ್ಲ ಬಂದ, ತಂದಾಣಿ ಪಿಲ್ಲ ಎರಡ, ತಂದಾಣಿ ಪಿಲ್ಲ ಮೂರ. ಅವು ಕಲ್ಲು ತಗೊಂಡಕ್ಕೆ ಆಡೋದು. ಊ ಚೀಟ ಚೀಟೊಂದ, ಊ ಚೀಟ ಏನೇನು ಹಂಗಂದ್ರು ಅರ್ಥ ಗೊತ್ತು. ಎಷ್ಟು ಚಂದ ನೋಡ್ರಿ. ಮತ್ತ ಯವ್ವ ಎನ್ನ ಎಲ್ಲ ಕವಂದ ಎಲ್ಲರೂ ಆಡಿರಿ ನೋಡ್ರಿ ಆಟ. ಅದಕ್ಕೆ ನಗು ಬಂದದ ನಿಮ್ಗೆ. ಎಲ್ಲವ ಕಲ್ಲೆಲ್ಲವ, ತಂದಾಣಿ ಪಿಲ್ಲ ಒಂದ ಎಲ್ಲದ? ಹೌದಿಲ್ರಿ ಅಮ್ಮವ್ರೆ? ನೀವೆಲ್ಲ ನೆನಪಂತ್ರಿ? ಇಲ್ಲ ಅಮ್ಮವ್ರು ಕುಂತಾರ. ತಂದಾಣಿ ಪಿಲ್ಲ ಒಂದ ಆಡ್ತಿರಲ್ರಿ? ತಂದಾಣಿ ಪಿಲ್ಲ ಒಂದ. ಮತ್ತ ಹಿಂಗೆ ಕೈ ಇಡ್ತಿದ್ರು ಹುಡುಗರಿಗೆ. ಹತ್ತಿ ಕಟ್ಟಿಗೆ ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಬಾವನೂರು ಬಸನೂರು ಕೈ ಕೈ ಧೂಳುಗೈ ಪಂಚಂ ಪಗಡೆಂ ನೆಲ ಮುಷ್ಟಿ ಕವಡಕೈ ದಡಂ ದುಡುಕಿ ಪಾವಸೆ ರಡಿಕಿ ಸೊಂಟಿ ಬೇಕಾ? ಮತ್ತ ನಗರ್ ನಗದನ ಮುಗಿಲು. ನಾ ಯಾಕೆ ಹೇಳಕತ್ತೀನಂದ್ರ ಆಟ. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಬಾವನೂರು ಬಸನೂರು ಕೈ ಕೈ ಧೂಳುಗೈ ಪಂಚಂ ಪಗಡೆಂ ನೆಲಮುಷ್ಟಿ ಕೌಡಿಕೈ ದಡಂ ದುಡುಕಿ ಪಾವಸೇರಡಿಕಿ ಸೊಂಟಿ ಬೇಕಾ ಸಕ್ಕರೆ ಬೇಕಾ ಅಂದ್ರ ಈ ಮನುಷ್ಯನ ದೇಹ ಹತ್ತಿ ಕಟ್ಟಿಗೆ. ಎಲ್ಲಿಯ ತನಕ ಹತ್ತಿ ಕಟ್ಟಿಗೆ ಅಂದ್ರೆ ಒಳಗ ಜೀವ ಇರೋ ತನಕ. ಅದಕ್ಕೆ ಹತ್ತಿ ಕಟ್ಟಿಗೆ ಅಂದ್ರೆ ಸುಮ್ ಸುಮ್ಮನೆ ಬರ್ದಿಲ್ಲ ಅದು. ಹತ್ತಿ ಕಟ್ಟಿಗೆ ಎಲ್ಲಿ ತನಕ ಒಳಗ ಜೀವ ಇದ್ದಾಗ ಆರಾಮೇನ್ರಿ ಶರಣಮ್ಮವ್ರೆ? ಶರಣಮ್ಮಗೆ ಎಲ್ಲಿ ತನಕ ಯಾಕೆ ಆರಾಮನ ಅಂತ ಕೇಳ್ತೀವಿ? ಆರಾಮ್ರಿ ಜೀವ ಅದ ಕೇಳ್ತೀವಿ. ನನಗೆ ಜೀವ ಗುರುಗಳ ಶಾಪುರ ಗುರುಗಳು ಆರಾಮ್ರಿ ಜೀವ ಅದ. ಸತ್ತ ಮೇಲೆ ಮತ್ತೆ ಆರಾಮ್ರಿ ಹೆಣಕ್ಕೆ ಯಾರನ್ನ ಕೇಳಿರ? ಅದು ಹೆಣಕ್ಕೆ ಗೂಟಕ್ಕೆ ಬಡದವಾಗ ಆರಾಮನ ಅಂತ ಕೇಳ್ಬೇಕು, ಅದು ಎದ್ದು ಬಂದು ಆರಾಮೇನು ಅನ್ಬೇಕು. ಹಂಗಂಗ ಹತ್ತಿ ಕಟ್ಟಿಗೆ ಯಾವಾಗ ಅಂದ್ರೆ ಒಳಗಿದ್ದ ಜೀವ ಇರುವ ತನಕ ಇದು ಹತ್ತಿ ಕಟ್ಟಿಗೆ. ಮತ್ತು ಒಳಗಿರ್ತಕ್ಕಂಥ ಜೀವ ಹೋಯ್ತಂದ್ರ ಬತ್ತಿ ಕಟ್ಟಿಗೆ.
ಒಳಗಿರ್ತಕ್ಕಂಥ ಜೀವ ಹೋಯ್ತಂದ್ರೆ ಇದು ಬತ್ತಿ ಕಟ್ಟಿಗೆ. ಅವಾಗ ಏನ್ ಮಾಡ್ತಾರ ಗೊತ್ತಾ? ಬಾವಾನೂರ್ ಬಸ್ಸಾನೂರ್, ಬಾವಾನೂರ್ ಬಸ್ಸನೂರ್ ಅಂದ್ರೆ ನಿಮ್ಮ ಬೀಗರ ಊರು ಅಂತ ಅರ್ಥ. ನಿಮ್ಮ ಬೀಗರ ಊರು ನೀವೇ ನೆನೆಸ್ಕೋರಿ. ಹೀಗೆ ಹುಣಸಿಗಿ, ಶಾಪೂರು, ಸುರಪೂರು, ನಿಮ್ಮ ಬೀಗರು ಸತ್ತ ಮೇಲೆ ನಿಮ್ಮ ಬೀಗರು, ನಿಮ್ಮ ಬೀಗರ ಊರ ಹೆಸರು ಗೊತ್ತದಿಲ್ಲ ನಿಮ್ಗೆ? ಹತ್ತಿ ಕಟ್ಟಿಗೆ ಹೋಗಿದ ಜೀವ ಹೋದ್ಮೇಲೆ ಬತ್ತಿ ಕಟ್ಟಿಗೆ ಆದಾಗ ಬಾವಾನೂರು ಬಸ್ಸನೂರವ್ರಿಗೆ ಹೇಳ ಕಳಿಸ್ತಾರ, ನಿಮ್ಮ ಬೀಗರಿಗೆ ಹೇಳ ಕಳಿಸ್ತಾರಂತ. ಅವ್ರೇನ್ ಮಾಡ್ತಾರ? ಪಂಚಂ ಪಗಡೆಂ ಮಾವ ಬಸವಣ್ಣ ಕಾಕ ಏಸು ಮಂದಿಗೆ ಉಣಿಸಿದಿ ಕಾಕ. ಯಾವಾಗ ಅವ್ರು ಬರ್ತಾರ, ಬಾವಾನೂರ್ ಬಸನೂರ್ ಅಂದ್ರೆ ನಿಮ್ಮ ಊರು ಬೀಗರ್ ಅಂತ ಅರ್ಥ. ಬಾವಾನೂರ್ ಬಸನೂರ್ ಪಂಚಂಪಗಡೆಂ ನೆಲಮುಷ್ಟಿ ಕೌಡಿಕ ಯಜ್ಞ ಬಿಜ್ಞ ಸತ್ಯಂತ ಬಂದು ಬೀಳ್ತಾರ ಮಾವ ಅಂತ. ಸೊಂಟಿ ಬೇಕಾ ಸಕ್ರಿ ಬೇಕಂದ್ರೆ ಪುಣ್ಯ ಬೇಕಾ ಪಾಪ ಬೇಕಾ? ಸೊಂಟಿ ಬೇಕಾ ಸಕ್ರಿ ಬೇಕಂದ್ರೆ ಸ್ವರ್ಗ ಬೇಕಾ ನರಕ ಬೇಕಾ? ಸ್ವರ್ಗ ನರಕ ಬೇರಿಲ್ಲ ಕಾಣು. ಒಳಿತು ಮಾಡು ಮನಸ್ಸ ನೀನಿರುವುದು 3 ದಿವಸ. ಉಸುರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಅದಕ್ಕೆ ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಮುಟ್ಟಿ ಪೂಜಿಸು ನಮ್ಮ ಗುರುಗಳನ್ನು. ಆ ಸತ್ತಂತ ಹಾವಿನ ಜೊತೆಗೆ ಏನು ಆಟ ಆಡ್ತಿ? ಇವತ್ತು ಮನುಷ್ಯನ ಬದುಕು ಹೆಂಗದಂದ್ರೆ, ಒಂದು ಹಾವನ್ನಿಟ್ಟುಕೊಂಡು ಒಬ್ಬ ಮನುಷ್ಯ ಬದುಕ್ತಾನ, ಒಂದು ಬಾಲೆ ಒಂದು ಕೋತಿಯನ್ನಿಟ್ಟುಕೊಂಡು ಮನುಷ್ಯ ಬದುಕ್ತಾನ, ಒಂದು ಆಕಳಿಟ್ಟುಕೊಂಡು ಮನುಷ್ಯ ಬದುಕ್ತಾನ, ಗಂಗಿಯತ್ ಒಂದು ಗಿಳಿಯನ್ನಿಟ್ಟುಕೊಂಡು ಮನುಷ್ಯ ಬದುಕ್ತಾನ. ಆದ್ರೆ ಯಾವ ಪ್ರಾಣಿನೂ ಮನುಷ್ಯನಿಟ್ಟುಕೊಂಡು ಬದುಕಂಗಿಲ್ಲ. ಮನುಷ್ಯನ ಇಟ್ಟುಕೊಂಡು ಯಾವ್ದನ್ನ ಪ್ರಾಣಿ ಬದುಕಿದನ್, ಪ್ರಾಣಿನ ಇಟ್ಟುಕೊಂಡು ಮನುಷ್ಯ ಬದುಕ್ತಾನ. ಅದಕ್ಕೆ ನೀ ಯಾರಿಗಾದೆಯೋ ಎಲೆ ಮಾನವ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಸತ್ತಂತ ಹಾವನ್ನ, ಬದುಕಿದಂಥ ಹಾವಿನ ಬಾಯನ್ನು ಹಲ್ಲು ತೆಗೆದು ಆಟ ಆಡಿಸಿ ಬದುಕ್ತಿ. ಆ ಹಾವಾಡಿಗನಿಗೆ ಅನುಗ್ರಹವನ್ನು ಮಾಡಿ ನಿನ್ನ ಸಂಪತ್ತು ಬೆಳಿಲಿ ಅಂತ ಆಶೀರ್ವಾದ ಮಾಡಿ ಯಾವ ನಾಗಲಿಂಗಜ್ಜ ಎಲ್ಲಿಗೆ ಬಂದರು, ಯಾವ ಊರಿಗೆ ಬಂದರು ಅಂದ್ರ?